ಮಗು ನದಿಗೆ ಬಿದ್ದಾಗ ನದಿಗೆ ಬಿದ್ದ ಮಗುವನ್ನು ಯಾರೂ ನೋಡಲಿಲ್ಲ. ಆದರೆ ಕೃಷ್ಣನ ಕಣ್ಣು ತಪ್ಪಿಲ್ಲ. ತನ್ನ ಕೈಯಲ್ಲಿ ಮಲಗಿಸಿದನು ಆ ಮಗುವನ್ನು. ಬೆಂಕಿಗೆ ಹತ್ತುತ್ತಿದ್ದ ಮಗು. ಅವನ ತಪಸ್ಸಿಗೆ ಬೆಂಕಿಯೇ ಕಣ್ಣು ಹಾಕಿದರೂ ಮಗುವಿಗೆ ತಟ್ಟಲಿಲ್ಲ. ಏಕೆಂದರೆ ಕೃಷ್ಣನು ತಾನು ತಡೆದು ನಿಂತನು. ಬೆಟ್ಟದಿಂದ ಜಾರಿ ಬೀಳುತ್ತಿದ್ದ ಮಗು. ಜೀವನದ ಅಂಚಿನಲ್ಲಿ ನಿಂತಿತ್ತು ಮಗು. ಆದರೆ ತಕ್ಷಣ ಧಾವಿಸಿದನು ಕೃಷ್ಣ. ಮರಣವನ್ನು ಗೆಲ್ಲಿಸಿದ ಪ್ರೇಮದಲ್ಲಿ. ರಸ್ತೆ ಮೇಲೆ ಆಟವಾಡುತ್ತಿದ್ದ ಮಗು. ಅದೊಂದು ಕ್ಷಣ ಒಂದು ಜೀವ ವಾಹನ ಧಾವಿಸುತ್ತಿತ್ತು. ಆದರೆ ಕೃಷ್ಣನು ಕಾಲ ನಿಲ್ಲಿಸಿದ. ಹಾವು ಮಗುವಿನ ಹತ್ತಿರ ಬಂತು. ಹಾವು ಸದ್ದು ಮಾಡದೆ ಹತ್ತಿತ್ತು. ಆದರೆ ಕೃಷ್ಣನು ಅದಕ್ಕಿಂತ ಶಕ್ತಿಶಾಲಿ. ಅವನು ಮಗು ಮಾತ್ರ ನೋಡಿದನು, ಮಗುವನ್ನು ಕಾಪಾಡಿದನು. ವಿಷಪೂರಿತ ಆಹಾರದ ಹತ್ತಿರ ಮಗು. ಅಜ್ಞಾತವಶಾತ್ ಮಗು ವಿಷ ತಿನ್ನಲು ಹೋದಾಗ ಕೃಷ್ಣನು ಪ್ರೀತಿಯಿಂದ ತಡೆದನು. ತಾಯಿಯಷ್ಟು ನಿಭಾಯಿಸಿದನು, ಮಗುವನ್ನು ಕಾಪಾಡಿದನು. ಉಯ್ಯಾಲೆಯಿಂದ ಉರುಳುತ್ತಿದ್ದ ಮಗು. ಉಯ್ಯಾಲೆಯ ಮೋಜು ಕ್ಷಣದಲ್ಲಿ ಭಯವಾಯಿತು. ಮಗು ಕೆಳಕ್ಕೆ ಬೀಳುತ್ತಿತ್ತು. ಅಷ್ಟರಲ್ಲಿ ಕೃಷ್ಣನು ಬಿದ್ದು ಹೋಗದಂತೆ ಕೈ ಹಾಕಿದನು, ಮಗುವನ್ನು ಕಾಪಾಡಿದನು. ಗಾಜು ಮುರಿಯಲು ಹೋಗುತ್ತಿದ್ದ ಮಗು. ಅದು ಆಟವೋ ಅನಿಸಿತು ಮಗುವಿಗೆ. ಗಾಜು ಮುರಿಯುತ್ತಿದ್ದವನು, ಆದರೆ ಕೃಷ್ಣನು ಅವನ ಕೈ ಹಿಡಿದ. ಕತ್ತಲಲ್ಲಿ ಅಳುತ್ತಿದ್ದ ಮಗು. ಕತ್ತಲೆ ಹೆದರಿಸುತ್ತಿತ್ತು ಮಗುವನ್ನು. ಆದರೆ ಕೃಷ್ಣನು ಬಂದನು ಬೆಳಕಾಗಿ, ಆಶ್ವಾಸಕವಾಗಿ. ಮಳೆಯ ಹನಿಗಳಲ್ಲಿ ಅಳುತ್ತಿದ್ದ ಮಗು. ಮಳೆಯ ಹನಿಗಳು ಮಗುವನ್ನ ಅಳಿಸುತ್ತಿದ್ದವು. ಆದರೆ ಕೃಷ್ಣನು ಪಿಕಾಕ್ನ ತೆರೆದರು. ಪ್ರೀತಿಯ ಛ.